ನಮಸ್ಕಾರ ಕನ್ನಡಿಗರೇ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ಇವತ್ತು ನಾವು ಬಂದಿರೋ ಜಾಗ ಬಂದ್ಬಿಟ್ಟು ಜಪಾನೀಸ್ ಗಾರ್ಡನ್ ಅಂತ. ಈ ಗಾರ್ಡನ್ ಹೆಸರು ಕೇಳಿ ಆಶ್ಚರ್ಯ ಆಗಬೇಡಿ, ಇದೇನು ಜಪಾನ್ದಲ್ಲಿರೋದಾ ಅಂತ. ಇಲ್ಲ, ಈ ಜಾಗ ಇರೋದು ಗೋವಾದ ವಾಸ್ಕೋ ಡಗಾಮದಿಂದ 6 ಕಿಲೋಮೀಟರ್ ದೂರ. ಒಂದು ಒಳ್ಳೆ ಸಖತ್ ಟೂರಿಸ್ಟ್ ಸ್ಪಾಟ್. ಹಾಗೆ ನೀವು ಇಲ್ಲಿ ಹಳೆಯ ಗುಹೆಯನ್ನು ನೋಡ್ಬೋದು, ಫೋಟೋ ಕೂಡ ಕ್ಲಿಕ್ ಮಾಡ್ಬೋದು. ನೀವು ಗಾರ್ಡನಿಂದ ಕೆಳಗೆ ಇಳಿಯುವಾಗ ಆರಾಮಾಗಿ ಇಳಿಬೋದು, ಆದರೆ ಮೇಲೆ ಹತ್ತೋಕ್ಕೆ ತುಂಬ ಕಷ್ಟ. ಅರೌಂಡ್ 150 ಸ್ಟೆಪ್ ಹತ್ತಬೇಕು. ಈಗ ನಾವು ಶಿವನ ಮಂದಿರಕ್ಕೆ ವಿಸಿಟ್ ಕೊಡುವ. ಇಲ್ಲಿ ಶಿವನ ಲಿಂಗ ಹಾಗೂ ನಂದಿ ಮೂರ್ತಿ ಕೂಡ ಉಂಟು. ಇಲ್ಲಿಂದ ಜಸ್ಟ್ ಕೆಳಗೆ ಹೋದರೆ ಬೀಚಲ್ಲಿ ಎಂಜಾಯ್ ಮಾಡ್ಬೋದು. ದಯವಿಟ್ಟು ಈ ಗಾರ್ಡನ್ನ ಒಂದು ಸತಿ ವಿಸಿಟ್ ಮಾಡಿ, ಯಾಕಂದರೆ ಇಲ್ಲಿ ಗಾರ್ಡನ್ ಉಂಟು, ಹಾಗೆ ನೀವು ಬೀಚಲ್ಲಿ ಎಂಜಾಯ್ ಮಾಡ್ಬೋದು, ದೇವರ ದರ್ಶನ ಪಡಿಬೋದು, ಹಾಗೆ ಹಳೆಯ ಗುಹೆಯನ್ನು ನೋಡಿದಾಗಾಯಿತು. ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಯ್ ಬಾಯ್.